ಅಕ್ಕಪಕ್ಕ ಈ ಕನ್ನಡ ಪದದ ಅರ್ಥ ಮತ್ತು ವಾಕ್ಯ. ಅರ್ಥ: ಹತ್ತಿರದ ಮನೆಗಳು ಅಥವಾ ಸುತ್ತಮುತ್ತ ಇರುವ ಸ್ಥಳ. Swanta vakya. 1. ನಮ್ಮ ಮನೆಯ ಅಕ್ಕಪಕ್ಕದವರು ತುಂಬ ಒಳ್ಳೆಯವರು. ನಮ್ಮ ಮನೆಯ ಅಕ್ಕಪಕ್ಕದವರು ತುಂಬ ಒಳ್ಳೆಯವರು. 2. ನಮ್ಮ ಮನೆಯ ಅಕ್ಕಪಕ್ಕ ಸ್ವಚ್ಛವಾಗಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ನಮ್ಮ ಮನೆಯ ಅಕ್ಕಪಕ್ಕ ಸ್ವಚ್ಛವಾಗಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತದೆ. 3. ಅಕ್ಕಪಕ್ಕದಲ್ಲಿ ಸ್ವಚ್ಛತೆ ಕಾಪಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಅಕ್ಕಪಕ್ಕದಲ್ಲಿ ಸ್ವಚ್ಛತೆ ಕಾಪಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಇಷ್ಟು ಅಕ್ಕಪಕ್ಕ ಈ ಪದದ ಅರ್ಥ ಮತ್ತು ಸ್ವಂತ ವಾಕ್ಯಗಳು. ಧನ್ಯವಾದಗಳು.